ಬನ್ನಿ.
ಅಲ್ಲ, ಒಂದು ಎಂಟು ಬಾವಿಯಲ್ಲಿ ಈ ರೀತಿ ಸಮಸ್ಯೆ ಇದೆ ಇಲ್ಲಿ.
ಇಲ್ಲ, ನಾವು ಪಿ ಎಚ್ ಕೂಡ ಚೆಕ್ ಮಾಡ್ತಿದ್ದೀವಿ, ಅದು ಸ್ವಲ್ಪ ವೇರಿಯೇಷನ್.
ಅದರಲ್ಲಿ
ಈ ವರ್ಷ ಮಾತ್ರವೇ.
ಯಾವ ಸಮಸ್ಯೆ ಇರಲಿಲ್ಲ.
ಸೊ ಅದು ಅದಕ್ಕೆ ಏನು ಸಮಸ್ಯೆ ಅಂತ ಅವ್ರು ನೋಡ್ಬೇಕಾದ ಪರಿಸ್ಥಿತಿ ಇರುತ್ತೆ. ಇದು ಇಲ್ಲಿ ಫುಲ್ ಕೆಸರಿನ ಅಂಶ ತುಂಬಾ.
ಸುಮಾರು ಎಂಟು ಬಾವಿಗಳಿಗೆ ಒಂದು ರೀತಿಯ ಹಳದಿ ಬಣ್ಣಕ್ಕೆ ನೀರು ತಿರುಗುವ ಕಾರಣ ಸಂಬಂಧಪಟ್ಟ ನಮ್ಮ ತಹಶೀಲ್ದಾರ್ ಇರ್ಬೋದು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇರ್ಬೋದು, ಅಥವಾ ಆರೋಗ್ಯ ಇಲಾಖೆ ಅಧಿಕಾರಿಗಳಿರ್ಬೋದು, ಗ್ರೌಂಡ್ ಗ್ರೌಂಡ್ ವಾಟರ್ ಅವರು ಇರ್ಬೋದು, ಹೀಗೆ ಎಲ್ಲರನ್ನೂ ಸೇರಿಸ್ಕೊಂಡು ಹಾಗೆ ಪಂಚಾಯತ್ನ ಆಡಳಿತದವರು, ತಾಲೂಕು ಆಡಳಿತದವರು ಎಲ್ಲರೂ ಬಂದು ಪರಿಶೀಲನೆ ಮಾಡಿದ್ದೀವಿ. ಸ್ವಲ್ಪ ನೀರು ಒಂದು ರೀತಿ ಸ್ವ ಬೇರೆಯೇ ಸ್ಮೆಲ್ ಬರ್ತಾ ಇದೆ. ಆ ಕಾರಣಕ್ಕೋಸ್ಕರ ಅದನ್ನು ಕುಡಿಯಲಿಕ್ಕೆ ನೀರು ಉಪಯೋಗ ಯೋಗ್ಯ ಹೌದಾ ಅಲ್ವಾ ಅಂತೇಳಿ ಅದನ್ನು ಪರೀಕ್ಷೆ ಮಾಡಬೇಕು. ಉಪಯೋಗ ಯೋಗ್ಯ ಅಲ್ಲ ಅಂತ ಅಂದರೆ ಇಮಿಡಿಯೇಟಾಗಿ ನಮ್ಮ ಗಮನಕ್ಕೆ ತಂದರೆ ನಾವು ಆ ಮನೆ ಆ ಪ್ರತಿ ಮನೆಗಳಿಗೆ ಬೇರೆ ಸಪ್ರೇಟಾಗಿ ಒಂದು ವ್ಯವಸ್ಥೆಯನ್ನು ಮಾಡುವಂಥ ವ್ಯವಸ್ಥೆ ಪಂಚಾಯತ್ ಮೂಲಕ ನಾವು ನಮ್ಮ ಶಾಸಕರನ್ನು ಏನೋ ಮಾಡಿ, ಯಾಕಂದರೆ ಇದು ಭಾಳ ತುರ್ತು ಆಗ ಆಗಬೇಕಾಗಿರೋ ಕಾರಣ. ಯಾಕಂದರೆ ಒಂದಕ್ಕೊಂದು ಮತ್ತೆ ಆ ಆರೋಗ್ಯದ ಮೇಲೆ ಪರಿಣಾಮ ಬೀಳಬಾರ್ದು. ಈಗ ಮೇಲ್ನೋಟಕ್ಕೆ ನೋಡುವಾಗ ಸ್ವಲ್ಪ ಸ್ಮೆಲ್ ಬರ್ತಾ ಇದೆ. ಸಂಬಂಧಪಟ್ಟಂಥ ಅಧಿಕಾರಿಗೆ ಕೂಡ ಸೂಚನೆ ಕೊಟ್ಟಿದ್ದೇನೆ. ಒಂದು ವಾರದೊಳಗೆ ಅಂದರೆ ಬಹುಶಃ ಹತ್ತು ದಿನ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಏನಂತ ಏನು ಹೇಳ್ತಾರೆ ಅಂದರೆ ಹತ್ತು ಟೆನ್ ಡೇಸ್ ಬೇಕಾಗುತ್ತೆ, ಬೆಂಗಳೂರು ನಾವು ಕಳಿಸ್ಕೊಟ್ಟಿದ್ವಿ. ಸೊ ಎಕ್ಸಾಕ್ಟ್ ರೀಸನ್ ಯಾಕೆ ಈ ಥರ ನೀರು ಈ ಥರ ಆಗ್ತದೆ ಅಂತೇಳಿ, ಮತ್ತು ಈ ಕುಡಿಯೋ ನೀರು ಕೂಡ ಅದು ವಿಶೇಷವಾಗಿ ಮತ್ತು ನಾಳೆ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರಿ ಮತ್ತು ಒಂದಕ್ಕೊಂದುವರೆ ಆಗಬಾರ್ದು. ಯಾಕಂದ್ರೆ ಮನೆಯಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲ ವಯೋವೃದ್ಧರೆಲ್ಲ ಇರ್ತಕ್ಕಂಥ ಜಾಗ ಇದು.
ವ್ಯಾಪ್ತಿಯಲ್ಲಿ ಸುಮಾರು ಎಂಟು ಬಾವಿಗಳು ಕಲುಷಿತಗೊಂಡಿದೆ, ಕುಡಿಲಿಕ್ಕೆ ನೀರು ಯೋಗ್ಯ ಇಲ್ಲ ಅಂತ ಸಾರ್ವಜನಿಕರು ಅಹವಾಲು ಸಲ್ಲಿಸಿದ್ರು. ಆ ನಿಟ್ಟಿನಲ್ಲಿ ತಶ ನಮ್ಮ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಇವತ್ತು ನಾವು ಎಲ್ಲ ಅಧಿಕಾರಿಗಳ ತಂಡ ಭೇಟಿ ನೀಡಿದ್ದೀವಿ. ಟಿ ಎಚ್ ಅವರು ಮತ್ತೆ ಗ್ರೌಂಡ್ ವಾಟರ್ ಸ್ಪೆಷಲಿಸ್ಟ್ ಅವರು ಮತ್ತೆ ಪೊಲ್ಯೂಷನ್ ಬೋರ್ಡ್ ಕಂಟ್ರೋಲ್ ಅವರು, ಹಾಗೇನೆ ಗ್ರಾಮ ಪಂಚಾಯತಿ ಆಡಳಿತದವರು, ಹಾಗೆ ತಾಲೂಕು ಆಡಳಿತ ಎಲ್ಲರೂ ಕೂಡ ಇಲ್ಲಿ ಬಂದು ಪರಿಶೀಲನೆ ನಡೆಸಿದಾಗ ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದ್ದೇನಪ್ಪಾ ಅಂತ ಹೇಳಿದ್ರೆ, ವಾಸನೆ ಮತ್ತೆ ಬಣ್ಣ ಎರಡೂ ಕೂಡ ಬದಲಾಗಿದೆ. ಇದನ್ನು ಮೇಲ್ನೋಟಕ್ಕೆ ನೋಡುವಾಗ ಕುಡಿಲಿಕ್ಕೆ ಯೋಗ್ಯ ಅಲ್ಲ ಅಂತ ನಮಗೆ ಕಾಣಿಸ್ತಾ ಇದೆ. ಬಣ್ಣ ಕೂಡ ಬ ಒಂದು ಟರ್ಬಿಡಿಟಿಗೆ ತಿರುಗಿದೆ, ಹಾಗೆ ಸ್ಮೆಲ್ ಕೂಡ ಒಂದು ರೀತಿಯಲ್ಲಿ ಬದಲಾದಂತಹದ್ದು ಕಂಡು ಬಂದಿದೆ. ಈ ನಿಟ್ಟಿನಲ್ಲಿ ನಾವು ಒಂದು ಕೂಲಂಕುಷವಾದ ವರದಿಯನ್ನು ತಗೊಳ್ಳಿ ಅಂತ ಹೇಳಿ ನಮ್ಮ ಗ್ರೌಂಡ್ ವಾಟರ್ ಇಲಾಖೆಯವರಿಗೆ ನಾವು ಸೂಚನೆಯನ್ನ ಕೊಟ್ಟಿದ್ದೇವೆ. ಜೊತೆಗೆ ಪೊಲ್ಯೂಷನ್ ಬೋರ್ಡ್ ಕಂಟ್ರೋಲ್ನವರಿಗೆ ಕೂಡ ಒಂದು ಕೂಲಂಕುಷವಾದ ಒಂದು ಪರಿಶೀಲನೆಯನ್ನು ನಡೆಸಿ ಶೀಘ್ರದಲ್ಲಿ ವರದಿ ಕೊಡಬೇಕು, ಅದು ಕುಡಿಲಿಕ್ಕೆ ಯೋಗ್ಯ ಅಲ್ವಾ ಅಂತ ಹೇಳಿ. ಹಾಗೆ ನಮ್ಮ ತಾಲೂಕು ಹೆಲ್ತ್ ಆಫೀಸರ್ ಅವರು ಕೂಡ ಇದ್ದಾರೆ, ಅವರು ಕೂಡ ಪರಿಶೀಲನೆ ನಡೆಸಿ ಅದು ಕುಡಿಲಿಕ್ಕೆ ಯೋಗ್ಯ ಅಲ್ಲ ಅಂತ ನಮಗೆ ವರದಿಯನ್ನು ನೀಡಿದ್ರೆ ನಾವು ಪರ್ಯಾಯವಾದಂತಹ ಒಂದು ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ನಾವು ಖಂಡಿತ ಸಿದ್ಧರಿದ್ದೇವೆ. ಆ, ಇಲ್ಲಿ ನಮಗೆ ಮುಖ್ಯವಾದದ್ದು ಜನರ ಆರೋಗ್ಯ. ಮತ್ತೆ ಇಲ್ಲಿ ಒಂದು ಆತಂಕದ ವಿಷಯ ಏನಂದ್ರೆ, ದಿನ ದಿನದ ದಿನಕ್ಕೆ ಆ ಬಾವಿಗಳ ಸಂಖ್ಯೆ ಕಲುಷಿತ ಆಗ್ತಾ ಇರೋದು ಜಾಸ್ತಿ ಆಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಖಂಡಿತ ನಾವು ಇದನ್ನ ತೀವ್ರವಾಗಿ ಪರಿಗಣಿಸಿದೀವಿ. ಆ ಇನ್ನೊಂದು ವಾರದಲ್ಲಿ ಇದೆಲ್ಲದಕ್ಕೂ ಕೂಡ ಒಂದು ಕಾರಣವನ್ನ ಕಂಡುಕೊಂಡು ಖಂಡಿತ ಅದಕ್ಕೆ ಪರಿ ಪರಿಹಾರವನ್ನು ಕೂಡ ಕಂಡು ಹುಡುಕ್ತೇವೆ. ಯಾರು ಜನರು ಆತಂಕ ಪಡೋ ಅಗತ್ಯ ಇಲ್ಲ. ಆ ಆದ್ರೆ ಕುಡಿಯುವ ನೀರನ್ನ ಸ್ವಲ್ಪ ಎಚ್ಚರಿಕೆಯಿಂದ ಬಳಸಬೇಕು. ಸ್ವಲ್ಪ ಕುದಿಸಿ ಆರಿಸಿದ ನೀರನ್ನ ಕುಡಿಯೋದ್ರೆಡೆಗೆ ಗಮನ ಕೊಟ್ಟು ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ಹೇಳಿ ಹೇಳ್ತಾ ಇದ್ದೇವೆ.
ತಹಸೀಲ್ದಾರ್ ಅವರು ಹಾಗೂ ಆರೋಗ್ಯ ಇಲಾಖೆ ಎಲ್ಲ ಅಧಿಕಾರಿಗಳು ಇಲ್ಲಿ ಮಜೂರಿನಲ್ಲಿ ನೀರಿನ ಪ್ರಾಬ್ಲಮ್ ಆಗಿರೋದ್ರ ಬಗ್ಗೆ ಹೇಳೋದಕ್ಕೆ ನಾವು ಆಗಮಿಸಿದ್ದೇವೆ. ನಾವು ನೋಡಿದಾಗೆ ಮೇಲ್ನೋಟಕ್ಕೆ ಕೆಲವೊಂದು ಬಾವಿಗಳಲ್ಲಿ ನೀರು ಹಳದಿ ಇರುವುದು ಕಂಡು ಬಂದಿರುತ್ತದೆ, ಹಾಗೆ ಸ್ವಲ್ಪ ವಾಸನೆ ಇರುವುದು ಕಂಡು ಬಂದಿರುತ್ತದೆ. ಇದನ್ನ ವಾಟರ್ ಸ್ಯಾಂಪಲ್ನ ಅನಾಲಿಸಿಸ್ ಮಾಡಿದ ನಂತರ ಅದರಲ್ಲಿ ಏನು ವೇರಿಯೇಷನ್ ಇದೆ, ಪ್ಯಾರಾಮೀಟರ್ ವೇರಿಯೇಷನ್ ಇದೆ, ಅದನ್ನು ನೋಡಿಕೊಂಡು ಮತ್ತೆ ಇಲ್ಲಿ ಪಕ್ಕದಲ್ಲಿ ಒಂದು ಹಳ್ಳ ಇದೆ, ಅದರದ್ದು ಅಲ್ಲಿ ಸ್ವಲ್ಪ ಸ್ಟಾಗ್ನೆಂಟ್ ಆಗಿರುವ ನೀರು ಸ್ವಲ್ಪ ಕಂಡು ಬಂದಿರ್ತದೆ. ಅದಕ್ಕೆ ಅದಕ್ಕೂ ಸಹ ತೆರವುಗೊಳಿಸಲಿಕ್ಕೆ ಶಾಸಕರು ಸೂಚನೆ ನೀಡಿದ್ದಾರೆ. ಅದರಂತೆ ವರದಿ ಆಧರಿಸಿ ನಾವು ಕ್ರಮವನ್ನು ಹೋಗಿದೆ. ಅದೇ ಮುಂಚಿತವಾಗಿ ಇದನ್ನು ನೀರಿನಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆ ಇದೆ ಅಂತ ಆದಿದ್ದರೆ ಮಾನ್ಯ ಶಾಸಕರು ಈಗಾಗಲೇ ಅದಕ್ಕೆ ಸಪರೇಟ್ ವ್ಯವಸ್ಥೆಯನ್ನು ಮಾಡುವಾಗೆ ತಿಳಿಸಿರುತ್ತಾರೆ.